ಶಿವನ ಕೃಪೆಗೆ ಪಾತ್ರರಾಗಬೇಕಾದ್ರೆ ಒಂದೇ ಒಂದು ಕೆಲಸ ಮಾಡಬೇಕು. ಏನು ಅಂತಂದರೆ, ಏನಿದೆಯೋ ಎಲ್ಲವನ್ನೂ ಸಮರ್ಪಣೆ ಮಾಡಬೇಕು. ಒಳ್ಳೆಯದು ಕೆಟ್ಟದು, ಬೇಕು ಬೇಡ ಯಾವುದನ್ನು ಇಟ್ಕೊಬಾರ್ದು. ಇದು ಬೇಕಾಗಿದೆ ನನಗೆ, ಇದು ಬೇಡ, ಇವರು ಒಳ್ಳೆಯವರು ಅವ್ರು ಕೆಟ್ಟವರು, ಅದು ಬೇಕು ಇದು ಬೇಕು ಎಲ್ಲ. ಯಾಕೆಂದರೆ ಶಿವ ಅದ್ವೈತ ತತ್ವ. ಆ ಅದ್ವೈತಕ್ಕೆ ಹೋಗ್ಬೇಕಿದ್ರೆ ದ್ವೈತವನ್ನೆಲ್ಲ ಬಿಡಬೇಕು. ನಾನು ಶಿವನಿಂದ ಬೇರೆ ಅಲ್ಲ, ನಾನು ಅನ್ನೋದೇ ಇಲ್ಲ ಅನ್ನೋದನ್ನು ತಿಳ್ಕೊಂಡು ಎಲ್ಲವನ್ನೂ ಸಮರ್ಪಣೆ ಮಾಡಿ ನೋಡಿ. ಶಿವನ ವಿಷಾನೂ ಸ್ವೀಕರಿಸ್ತಾನೆ, ಅಮೃತವನ್ನು ಸ್ವೀಕರಿಸ್ತಾನೆ, ಎಲ್ಲವನ್ನೂ ಸ್ವೀಕರಿಸ್ತಾನೆ. ಆದ್ದರಿಂದ ಶಿವನಲ್ಲಿ ಎಲ್ಲವನ್ನೂ ಸಮರ್ಪಣೆ ಮಾಡಿ ಶಾಂತವಾಗಿ, ಅದೇ ಶಿವನೊಂದಿಗೆ ಐಕ್ಯವಾಗೋದು ಅಂತ. ರಾತ್ರಿ ನಮಗೇನು ಮಾಡ್ತದೆ? ನಮ್ಮ ಮನಸ್ಸು ಬುದ್ಧಿ ಚಿತ್ತವನ್ನೆಲ್ಲ ರಾತ್ರಿ ಏನು ಮಾಡಿಬಿಡುತ್ತೆ? ಕರಗಿಸ್ಬಿಡುತ್ತದೆ ಅಲ್ವಾ? ರಾತ್ರಿ ನಮ್ಗೆ ಗೊತ್ತಾಗಲ್ಲ, ನಮಗೆ ನಿದ್ದೆ ಮಾಡ್ತೀವಿ, ನಿದ್ದೆ ಮಾಡಿದ್ಮೇಲೆ ಎಲ್ಲವೂ ವಿಲೀನವಾಗ್ತದೆ. ದ್ವೈತ ವಿಲೀನವಾದಾಗ ಶಿವತತ್ವ ಪ್ರಕಟವಾಗತ್ತೆ. ಆ ಶಿವತತ್ವ ಪ್ರಕಟವಾದಾಗ ಎಲ್ಲವೂ ಪ್ರಕಟವಾಗ್ತದೆ. ಅದೇ ಧ್ಯಾನ. ಧ್ಯಾನದಿಂದ ಮಾತ್ರ ಆ ಶಿವತತ್ವವನ್ನು ಅನುಭವ ಮಾಡ್ಬೋದು. ಅದಕ್ಕೇನು ಭಕ್ತಿ ಅವಶ್ಯಕತೆ. ಭಕ್ತಿಯ ಆ ರಸ ಉಕ್ಕಿ ಉಮ್ಮಿ ಬಂದಾಗ ಮಿಕ್ಕೆಲ್ಲವೂ ಹೋಗ್ತದೆ. ಆವಾಗ ತಲ್ಲೀನವಾಗ್ಬಿಡ್ತದೆ. ಆ ತಲ್ಲೀನತೆಯಲ್ಲಿ ಧ್ಯಾನ ಆಗ್ತದೆ ಅಲ್ಲ? ಅದೇ ಅದಕ್ಕೆ ನಾವು ಸ್ವಲ್ಪ ಹೊತ್ತು ಮಾಡಿಬಿಟ್ಟು ಬಿಟ್ಬಿಡೋದಂತಲ್ಲ, ಆ ಭಕ್ತಿ ಮತ್ತೆ ಮತ್ತೆ ನಾವು ಜ್ಞಾಪಿಸ್ಕೋತಾ ಇರ್ಬೇಕು ಅದನ್ನು. ಯಾಕೆಂದರೆ ಮತ್ತೆ ಮತ್ತೆ ನಾವು ಮಾಯಾಮಯವಾದ ದ್ವೈತ ಪ್ರಪಂಚದಲ್ಲಿ ಹೋಗ್ಬಿಡ್ತೀವಿ. ಅದರಿಂದ ಮತ್ತೆ ಮತ್ತೆ ನಮ್ಮ ಚೇತನವನ್ನು ಭಕ್ತಿಮಯವಾಗಿ ತೆಗೆದುಕೊಂಬಂದು ಭೇದಗಳನ್ನೆಲ್ಲ ಬಿಟ್ಟು ಅಭೇದವಾದ ಅದ್ವೈತನಲ್ಲಿ ವಿಶ್ರಾಮ ಮಾಡೋದು. ಅದು ಎಲ್ಲ ಕೃಪೆನೂ ಜೀವನದಲ್ಲಿ ಬಂದೇ ಬರ್ತದೆ. ಯಾವುದಕ್ಕೂ ಏನೂ ಕೊರತೆ ಇರೋದಿಲ್ಲ, ಯಾರಿಗೂ ಏನೂ ಕೊರತೆ ಇರೋಲ್ಲ. ಅದೇ ಶಿವರಾತ್ರಿ ದಿನ ಎಲ್ಲವೂ ನಮಗೆ ಸಿಕ್ಕಿದೆ ಅಂತ ಭಾವಿಸಿ ಕೂತ್ಕೊಳ್ಳಿ. ಬೇಕಾಗಿರೋದೆಲ್ಲ ಬರ್ತದೆ, ಬೇಡವಾಗಿರೋದು ತನ್ನಷ್ಟಕ್ಕೆ ಹೋಗುತ್ತೆ, ಎಲ್ಲ ಮಂಗಳಕರವಾಗಿ ನಡೀತದೆ ಅನ್ನೋ ಒಂದು ಭರವಸೆಯನ್ನು, ವಿಶ್ವಾಸವನ್ನು ಇಟ್ಕೊಂಡು ವಿಶ್ರಾಮ ಮಾಡೋದು ಇದೇ ಇದರ ಮಹಿಮೆ. ಗೊತ್ತಾಯ್ತಲ್ಲ?